ನಾವು ಮುಖ್ಯಮಂತ್ರಿಗಳಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಿಗೆ, ನಮ್ಮ ಚೀಫ್ ಮಿನಿಸ್ಟ್ರು ಈಗ ಪತ್ರವನ್ನು ಕೂಡ ಈಗ ನಾವು ಇವತ್ತು ನಾಳೆಯಲ್ಲಿ ಬರಿತಾ ಇದ್ದೀವಿ. ಆಮೇಲೆ ನಾನು ಇವತ್ತು ಏನು ಕೇಳ್ತಾ ಇದ್ದೀನಿ ಅಂದರೆ, ನಮ್ಮ ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ವಿತ್ ಎ ಫೋಲ್ಡೆಡ್ ಹ್ಯಾಂಡ್, ಸೋಮಣ್ಣವರು ಇರಿಗೇಷನ್ ಜಲಶಕ್ತಿಗೆ ಪಾರ್ಟ್ ಆಫ್ ಇದ್ದಾರೆ. ಅವರೇನೋ ಬರಿತಾ ಇರ್ತಾರೆ, ಅವರು ಪಾಪ ಅವ್ರದ್ದೇನೋ ಕ್ಷೇತ್ರದ ವಿಚಾರ ಇರಲಿ, ಅದಕ್ಕೆ ನನ್ನ ತಪ್ಪು ಅಂತ ನಾನು ಹೇಳೋದಿಲ್ಲ. ಬಟ್ ಇದು ಈ ರಾಜ್ಯದ ಹಿತ, ನಮ್ಮ ರಾಜ್ಯದ ಹಿತ. ಈಗ ಅಕ್ಕಪಕ್ಕ ರಾಜ್ಯಗಳಲ್ಲಿ ನಾವು ಯಾರ ಹತ್ರ ಜಗಳ ಮಾಡ್ಕೊಳ್ಳೋಕೆ ನಮಗೇನು ಇಷ್ಟ ಇಲ್ಲ. ನಮಗೇನು ಹಕ್ಕಿದೆ ನಮಗೆ ಈಗ ಮೊದಲು ಇದೆಲ್ಲ ಪ್ಲ್ಯಾನಿಂಗಲ್ಲಿ ಇದನ್ನು ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ವಿಪರೀತ ಆಗ್ತಾ ಇದೆ. ಈಗಾಗಲೇ ನಾವು ಕೂತ್ಕೊಂಡು ಹಿಂದೆ ಗೌರ್ಮೆಂಟು ಒಂದು ತೀರ್ಮಾನ ಆಗಿತ್ತು, ಬೊಮ್ಮಾಯಿ ಕಾಲದಲ್ಲಿ ಒಂದು 25 ಲಕ್ಷ ಅಷ್ಟು ಮಾಡಬೇಕು ಅಂತ ಒಂದು ತೀರ್ಮಾನ ಆಗಿತ್ತು. ತಿರ್ಗಾ ಮೊನ್ನೆ ಎಲ್ಲ ಕೂತ್ಕೊಂಡು ತಿರ್ಗಾ ನಾವು ಬೆಳಗಾಂ ಸೆಷನಲ್ಲಿ ಎಲ್ಲ MLAsನ ಕರೆದು ಇದನ್ನು ಕನ್ಸೆಂಟ್ ಅಕ್ವಿಷನ್ ಮಾಡಬೇಕು ಅಂತ ಇದ್ದೀವಿ. ಇದು ಕೋಟಿಯ, ಇದು ನೂರಾರು 1 ಲಕ್ಷ ಕೋಟಿಯಷ್ಟು ಅಕ್ವಿಷನ್ಗೆ ಹೋಗುವಂಥ ಸಂದರ್ಭ ಕೂಡ ಕಾಣ್ತಾ ಇದೆ. ಸೊ ಇದೆಲ್ಲ ಮಾಡಬೇಕು. ಆಮೇಲೆ ನಾವು ಕೆಲಸ ಕೂಡ ಕೆಲವು ಭಾಗದಲ್ಲಿ ನಾವು ತೆಗೆದುಕೊಳ್ತಾ ಇದ್ದೇವೆ. ಇದು ನಮ್ಮ ರೈತರ ಹಿತವನ್ನು ನಾವು ಕಾಪಾಡಬೇಕು, ನಮ್ಮ ನೀರನ್ನು ಉಳಿಸ್ಕೊಳ್ಬೇಕು. ಆ ನೀರು ಹೊರಗಡೆಗೆ ಹೋಗ್ತಾ ಇದೆ, ಎಲ್ಲೂ ಕೂಡ ಹೆಚ್ಚು ಕಮ್ಮಿ ಫ್ಲಡ್ಸ್ ಆಗ್ತಾ ಇದ್ರೆ ಅವರು ಇಂಟರ್ನಲ್ ಏನು ಬೇಕೋ ಅದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ, ಅವರ ರಕ್ಷಣೆಗೆ ಅವ್ರು ಏನು ಬೇಕಾದ್ರೂ ವ್ಯವಸ್ಥೆ ಮಾಡ್ಕೊಳ್ಳಿ. ನಾವು ಅವ್ರು ಯಾವುದಕ್ಕೂ ನಾವು ಮುಂದಕ್ಕೆ ಬರೋದಿಲ್ಲ. ಸೊ ಅದರಿಂದ ನಾನು I appeal to all the parliament members, central ministers of Karnataka, ನಾನೇ ನಿಮಗೆ ನಿಮ್ಮ ಅನುಕೂಲಕ್ಕೆ ನಾವು ತಯಾರಿದ್ದೀವಿ. We have to meet the central minister, prime ಮಿನಿಸ್ಟರ್ನು meet ಮಾಡಬೇಕಾಗ್ತದೆ, ನಮ್ಮ ಹಕ್ಕನ್ನು ಕೇಳಬೇಕಾಗ್ತದೆ. ನೀವು ನಿಮ್ಮ ರಾಜ್ಯದ ಹಿತಕ್ಕೆ ಧ್ವನಿಯನ್ನು ಎಲ್ಲ ನಮ್ಮ ಲೋಕಸಭಾ ಸದಸ್ಯರು ಒಗ್ಗಟ್ಟಿನಿಂದ ನಾವು ಇದಕ್ಕೆ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ, ಮನವಿ ಮಾಡಬೇಕಾಗ್ತದೆ. ಇದು ಯಾಕೆಂದರೆ ನನ್ಗೆ ಗೊತ್ತಿದ್ದಂಗೆ ಇಂಟರ್ನಲಿ ನಮ್ಮ ಸೆಂಟ್ರಲ್ ಆಫ್ ಅಫಿಷಿಯಲ್ಸ್ ಎಲ್ಲ ಹೇಳ್ತಾರೆ ನಿಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತೇಳಿ. ಅವಾರ್ಡ್ ಪಾಸ್ ಆಗಿದ್ದನ್ನ ಗೆಜೆಟ್ ನೋಟಿಫಿಕೇಶನ್ ಎಷ್ಟು ದಿನ ನಾವು ನಿಲ್ಲಿಸ್ಕೊಳಕ್ಕಾಗ್ತದೆ? From 2013 we are waiting. ಅದನ್ನು ನಾವು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. 10ರಲ್ಲಾಯಿತು, ತಿರ್ಗಿ 13ರಲ್ಲೂ ಅವರು ಆಯಿತು ನಮ್ಮದು ಒಪ್ಪಿಗೆ ಇದೆ ಅಂತ ಮಹಾರಾಷ್ಟ್ರ ಹೇಳ್ಬಿಟ್ಟು ಈಗ ತಿರ್ಗಾ ಇದೊಂದು ಹೊಸ ಕಾಗದ ಬರೆದು ಖ್ಯಾತಿನ ನಮ್ಮದು ವಿರೋಧ ಇದೆ, ನಮಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ದು ಇದು ಸರಿ ಇಲ್ಲ. ನಾನು ಇದನ್ನು ಕಠಿಣವಾದಂಥ ಶಬ್ದ ಉಪಯೋಗಿಸ್ಲಿಕ್ಕೆ ನಾನು ತಯಾರಿಲ್ಲ. ನಾನು ನಮ್ರತೆಯಿಂದ ನಾನು ಅವ್ರಿಗೂ ಮನವಿ ಮಾಡ್ತೀನಿ, ಇದು ನಾನು ನಿಮಗೂ ನಮ್ಮ MPಗಳಿಗೂ ಮನವಿ ಮಾಡ್ತಿದ್ದೀನಿ. ನಿಮ್ಮ ಧ್ವನಿ ಎತ್ತಬೇಕು, ಒಗ್ಗಟ್ಟಿಂದ ಹೋರಾಟ ಮಾಡಬೇಕು. ನೀವು ಎಲ್ಲಿ ಕರಿತೀರಾ ಎಲ್ಲಿ ಕರಿತೀರಾ, ಇಡೀ ಸರ್ಕಾರ ನಿಮ್ಮ ಜೊತೆಲಿ ನಾವೆಲ್ಲ ಬರಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ.